ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಉದಯೋನ್ಮುಖ ಯುವ ಸಮಾಜ ಸೇವಕರು. ಸಾಮಾಜಿಕ ಕೆಲಸಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುತ್ತಾ ಅಂಗವಿಕಲರು, ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗಳಿಗೆ ಸೇವೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ನಿರಾಶ್ರಿತ ಆಶ್ರಮಗಳಿಗೆ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸುವುದು, ಮಕ್ಕಳ ಶಿಕ್ಷಣಕ್ಕೆ ಅಗತ್ಯ ಸಲಕರಣೆಗಳನ್ನು ನೀಡುವುದು, ಶಾಲಾ ಅಭಿವೃದ್ಧಿಗೆ ಶ್ರಮಿಸುವುದು ಇವರ ಕೆಲಸವಾಗಿದೆ. ಇವರ ಈ ಸಮಾಜ ಸೇವೆಯಲ್ಲಿನ ಸಕ್ರಿಯತೆಯನ್ನು ಗುರುತಿಸಿ ಯುವ ವಿಕಾಸ ಪ್ರಶಸ್ತಿ ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಲಾಗಿದೆ. ಹೀಗೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ ತಾಲೂಕಿನ ಯುವ ಸಮಾಜ ಸೇವಕರಾದಂತಹ H D Kote ತಾಲೂಕಿನ ಹೊಮ್ಮರಗಳ್ಳಿ ಗ್ರಾಮದ ಶ್ರೀ ಪ್ರದೀಪ್ ಕೃಷ್ಣೇಗೌಡರವರು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದ ಅತಿಥಿ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಸಮಾಜ ಸೇವೆಯಲ್ಲಿನ ಅನುಭವ ಹಾಗೂ ಮುಂದಿನ ಸಮಾಜ ಸೇವಾ ಗುರಿಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು, ತಮ್ಮ ಸಮಾಜ ಸೇವಾ ಕಾರ್ಯಗಳ ಕುರಿತು, ಮುಂದಿನ ಸಮಾಜ ಸೇವಾ ಗುರಿಗಳ ಕುರಿತು ಒಂದಷ್ಟು ಮಾಹಿತಿಯನ್ನು, ಸ್ಫೂರ್ತಿದಾಯಕ ವಿಚಾರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸೋಕ್ಕೆ ಬಂದಿದ್ದೀರಾ ಸರ್. ಮೊದಲಿಗೆ ಈ ತಮ್ಮ ಸಾಮಾಜಿಕ ಕೆಲಸಗಳ ತೊಡಗಿಸಿಕೊಳ್ಳುವಿಕೆಯ ಅನುಭವ ಆಗಿರ್ಬೋದು, ಆ ಕೆಲಸಗಳಲ್ಲಿ ತಮ್ಮ ಜವಾಬ್ದಾರಿಯ ಅನುಭವ ಆಗಿರ್ಬೋದು, ಹೇಗಿದೆ ಸರ್?
ಈಗೇನಪ್ಪ ಅಂತಂದರೆ, ನಾವು ಸಮಾಜ ಸೇವೆ ಮಾಡಬೇಕು ಅಂತ ಸಮಾಜದಲ್ಲಿ ತೊಡಗಿಸ್ಕೋಬೇಕು, ನಮ್ಮದೇ ಆದಂಥ ಅವೇರ್ನೆಸ್ನ ಮೂಡಿಸ್ಬೇಕು ಯುವ ಸಮುದಾಯಕ್ಕಾಗಲಿ ಯುವ ಪೀಳಿಗೆಗಾಗಲಿ ಈ ಥರ ನಾವು ಮಾಡಿದಾಗ ನಮ್ಮ ಜೊತೆಲಿ ಇರೋವಂಥವ್ರೇ ಆಗಲಿ ಬೇರೆಯವರಾಗಲಿ ಮಾಡಬೇಕು ಅಂತ ಮನೋಭಾವ ಅವ್ರ ಹತ್ರ ಇರ್ತದೋ ಇರಲ್ವೋ ಗೊತ್ತಿರಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ನಾವು ಫಸ್ಟು ನಾವು ಮಾಡ್ಬಿಟ್ಟು ನಾವು ನಮ್ಮ ಜೊತೆಲಿರೋರನ್ನ ಕರ್ಕೊಂಡೋಗಿ ಈ ಥರ ಮಾಡಿದ್ರೆ ನಿಮಗೂ ಒಳ್ಳೆಯದು ಮಾಡಿ, ಈ ಥರ ಕೆಲಸಗಳ ಕಾರ್ಯಗಳ ಮಾಡಿ ಸಮಾಜಕ್ಕೆ ನಮ್ಮದೇ ಆದಂಥ ಕೊಡುಗೆ ಕೊಡವ, ಜೀವನದಲ್ಲಿ ಯಾವತ್ತೂ ಇದ್ದು ಈ ಥರ ಮಾಡ್ತಾ ಇರಬೇಕು ಈ ಕೆಲಸಗಳನ್ನ ಅಂತ ಪ್ರೇರಣೆ ಕೊಡೋಂಥ ಕೆಲಸನ ನಾನು ತುಂಬ ಎಫೆಕ್ಟ್ ಆಗ್ತಾ ಇದ್ದೀನಿ. ಜೊತೆಲಿ ಯಾರು ಇರ್ತಾರೆ ಅವ್ರಿಗೆಲ್ಲ ಒಂದು ಅವೇರ್ನೆಸ್ ಮೂಡಿಸ್ತಾ ಇರ್ತೀನಿ. ಒಂದು ಇದು ಮಾಡಿ, ಒಂದು ಸ್ಕೂಲ್ಗಳಿಗೆ ಒಂದು ಭೇಟಿ ಕೊಡಿ, ಒಂದು ಸ್ಕೂಲ್ಗಳ ಸಮಸ್ಯೆಗಳನ್ನ ಆಲಿಸಿ, ಒಂದು ಊರೊಂದು ವಿಚಾರಗಳು ಬಂದರೆ ಈ ಥರ ಎಲ್ಲ ಅವೇರ್ನೆಸ್ನ ನಾನು ಕೊಡ್ತಾ ಇರ್ತೀನಿ ಸರ್.
ಎಷ್ಟು ಜವಾಬ್ದಾರಿಯುತವಾಗಿ ಅದನ್ನು ನಿರ್ವಹಿಸಬೇಕಾಗುತ್ತೆ ಸರ್ ಈ ಸಾಮಾಜಿಕ ಕೆಲಸಗಳಲ್ಲಿ?
ಖಂಡಿತವಾಗಿ ಸರ್, ನಾವು ಮಾಡ್ತೀವಿ ಅಂತ ಏನೇನೋ ಕೆಲಸನೂ ಮಾಡೋಕ್ಕಾಗಲ್ಲ.
ಹೌದು.
ಮಾಡಬೇಕು ಅಂತಂದರೆ ಕ್ಲೀನಾಗಿ ಒಂದನ್ನ ಗುರಿ ಇಟ್ಕೋಬೇಕು. ಒಂದು ಮಾಡೋದನ್ನ ಒಂದಲ್ಲ ಹತ್ತಲ್ಲ, ಒಂದು ಊರಿಗೆ ಒಂದು ಸಮುದಾಯಕ್ಕೆ ಒಂದೆಲ್ಲ ಒಂದು ಮಕ್ಕಳುಗಳಿಗೆ ಒಂದು ಅನುಕೂಲ ಆಗೋಂಥ ರೀತಿ ಜವಾಬ್ದಾರಿಯಾಗಿ ಕೆಲಸ ಮಾಡಬೇಕಾಯ್ತದೆ ಸರ್.
ಸರ್, ಹಾಗಿದ್ರೆ ತಾವೇ ಪ್ರಸ್ತುತವಾಗಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಸ್ಕೊಳ್ತಾ ಇರ್ಬೋದು, ಅದಕ್ಕೆ ಮೂಲ ಅಂದರೆ ಬಾಲ್ಯ ಮತ್ತು ಶಿಕ್ಷಣ ತುಂಬ ಪ್ರೇರೇಪಣೆ ಆಗಿರುತ್ತೆ ಸರ್. ತಮ್ಮ ಬಾಲ್ಯ ಹಾಗೂ ಶಾಲಾ ಜೀವನ ಹೇಗಿತ್ತು ಸರ್?
ಸರ್, ನಮ್ಮದೆಲ್ಲ ಹೇಳ್ಕೋಬೇಕು ಅಂತಂದರೆ ಅಂಥದ್ದೇನಿಲ್ಲ. ನಾವು ಎಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. 1ನೇ ಕ್ಲಾಸ್ಗೆ ತಗೊಂಡೋಗಿ ಹೇಗೆ ನಮ್ಮ ಅಪ್ಪ ಅಮ್ಮ ಸೇರಿಸಿದ್ರು, ಅದು ಬಿಟ್ಟರೆ ಇನ್ನು 10ನೇ ಕ್ಲಾಸ್ TC ತಗೊಳವತ್ತಲೇ ಅಪ್ಪ ಅಮ್ಮ ನಮ್ಮನ್ನ ಕರ್ಕೊಂಡೋಗಿ ಕಾಲೇಜ್ ಸೇರಿಸೋದೇ ಬಂದಿದ್ದು ಸರ್. ಅದು ಬಿಟ್ಟರೆ ಇನ್ನು ನಮ್ಮ ಶಾಲೆಗೆಲ್ಲ ಬರೀ ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಅಲ್ಲೇ ಬೆಳೆದು, ಅಲ್ಲಿ ನಮಗಿದ್ದಂಥ ಟೀಚರ್ಗಳು ಅವಾಗಿದ್ದಂಥವ್ರು ನಿಮಗೆ ಗೊತ್ತಲ್ಲ, ಆ ಇದರಲ್ಲಿ ಆ ಟೈಮಲ್ಲೆಲ್ಲ ಸರ್ಕಾರಿ ಶಾಲೆಗಳು ಹೇಗಿದ್ದು ಹಿಂಗಿದ್ದು ಅವೆಲ್ಲ ನೆನ್ಸ್ಕೊಂಡ್ರೆ ಇವಾಗ ಈಗ ನಾವಿದ್ದಂಗೆ ಇರಬಾರ್ದಪ್ಪ ಶಾಲೆ.
ಹ್ಮ್ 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 ಹೌದು.
ನಾವಿದ್ದಾಗ ಹೆಂಗಿತ್ತು ಅಂದರೆ ಶೌಚಾಲಯಗಳೇ ಇಲ್ಲ, ಮತ್ತು ಲೈಬ್ರರಿ ಏನು ಅಂತಲೂ ನಮ್ಗೆ ಸರಿಯಾಗಿ ಗೊತ್ತಿಲ್ಲ ಬಿಡಿ.
ಹ್ಮ್
ಲೈಬ್ರರಿಗಳು ಏನಿತ್ತು ಅದು ಇಲ್ಲ, ಬುಕ್ಸು ಅನ್ನೋದು ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಬುಕ್ಸ್ ಕೊಡೋರು ಓದ್ತಿದ್ದೋ.
ಹ್ಮ್
7ನೇ ಕ್ಲಾಸ್ ಗಂಟು ನಮಗೆ ಲೈಬ್ರರಿ ಅನ್ನೋ ಸಪ್ರೇಟ್ ಕೊಠಡಿಗಳು ಇರಲಿಲ್ಲ.
ಹ್ಮ್
ಆದರೆ ಇವತ್ತು ತುಂಬ ಲೈಬ್ರರೀಸು ಇವೆಲ್ಲ ಇದೆ, ಇವೆಲ್ಲನೂ ಸದುಪಯೋಗ ಮಾಡ್ಕೋಬೇಕು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಹೇಳ್ಕೋಬೇಕು ಅಂದ್ರೆ ಆ ಜೀವನದಲ್ಲಿ ಸರ್ ಅದೇ ಪೂರ್ತಿ ಸರ್ಕಾರಿ ಶಾಲೆಯಲ್ಲೇ ಓದಿ ಮುಗಿಸಿ ಎಲ್ಲ ಆದಮೇಲೆ ನಾವು PUC ಅಂತ ಕಾಲೇಜ್ಗೆ ಹೋಗಿ ಮೈಸೂರಿಂದ ಬೈಫರ್ಗೇಟ್ ಮಹಾರಾಜ ಕಾಲೇಜಲ್ಲಿ PUC ಮುಗಿಸಿ, ಆಮೇಲೆ ವಿಭಜಿತ ಮಹಾರಾಜ, ಅದಾದಮೇಲೆ ನೆಕ್ಸ್ಟು ಡಿಗ್ರಿ ಕಾಲೇಜ್ನ ಕುವೆಂಪು ನಗರ ಡಿಗ್ರಿ ಕಾಲೇಜಲ್ಲಿ ಡಿಗ್ರಿ ಮುಗಿಸಿದ್ವಿ ಸರ್.
ಹ್ಮ್ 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 ಸರ್, ಹಾಗಿದ್ರೆ ತಮಗೆ ಈ ರೀತಿಯ ಸಾಮಾಜಿಕ ಕೆಲಸಗಳ ಮೇಲಿನ ಆಸಕ್ತಿಗೆ ಮೂಲ ಪ್ರೇರಣೆ ಏನಾಯಿತು ಸರ್?
ಮೂಲ ಪ್ರೇರಣೆ ಅಂದರೆ ಸಹ ಇವಾಗ ಆ ಮನುಷ್ಯನಾಗಿ ನಾವು ಹುಟ್ಟಿದ್ದೀವಿ, ಆದಷ್ಟು ನಮ್ಮ ಖಾಲಿ ತಲೆ ಇದ್ದಿದ್ದಕ್ಕೆ ನಮ್ಮ ಶಿಕ್ಷಕರಾಗ್ಬೋದು, ನಮಗೆ ಕೆಲವೊಂದು ದೊಡ್ಡ ಹಿರಿಯರಾಗಿರ್ಬೋದು, ಏನೆಲ್ಲ ಒಂದೊಂದು ಅವರು ಏನೇನೋ ಕೆಲವೊಂದು ಕಾರ್ಯಕ್ರಮಗಳು ನೋಡಿ ಕಲಿಬೇಕಲ್ಲ, ಒಂದು ಮಾಡ್ಕಲಿ ನೋಡಿ ಕಲಿಬೇಕು.
ಹ್ಮ್ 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 ಹೌದು.
ಅವ್ರು ಏನೋ ಒಂದು ಮಾಡ್ತಾ ಇರ್ತಾರೆ, ಅವ್ರು ಮಾಡೋದು ಎಷ್ಟು ಸರಿ, ಅವ್ರು ಮಾಡಿರೋದು ಅದು ಮಾಡಿದ್ರೆ ಓ ನಾವು ಈ ಥರ ಮಾಡ್ಬೋದು, ಯಾಕೆ ಮಾಡಬಾರ್ದು, ನಾವು ಸಮಾಜದಲ್ಲಿ ನಾವು ಹೆಸರು ಸಂಪಾದನೆ ಮಾಡೋಕ್ಕಿಂತ ನಾವೊಂದು ಕೆಲಸ ಕಾರ್ಯ ಮಾಡಿದಾಗ ಜನ ನಮ್ಮನ್ನ ಗುರ್ತಿಸ್ತಾರೆ.
ಹ್ಮ್ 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 ಮಾಡೋದು ಸರ್.
ಗುರ್ತಿಸೋಕ್ಕೆ ಅಂತನೂ ಮಾಡೋಕ್ಕಾಗಲ್ಲ, ನಾವು ಎಲ್ಲ ಏನೋ ಕೆಲಸ ಮಾಡಿ ಗುರ್ತಿಸ್ಕೋಬೋದು, ಏನೋ ಮಾಡ್ಬೋದು. ಆದರೆ ಮಾಡೋದು ಸಮಾಜಕ್ಕೆ ಒಂದು ಕೊಡುಗೆ, ಬದಲಾವಣೆ, ಒಂದು ಕೊಡುಗೆ.
ಬದಲಾವಣೆ. ಹೌದು, ಒಂದು ಬದಲಾವಣೆ ತರೋದು.
ಒಂದು ಈಗ ನಾವು ಎಷ್ಟೋ ಮಕ್ಕಳು, ನನ್ನ ಚಿಕ್ಕ ಮಕ್ಕಳು ಸ್ಕೂಲ್ಗಳು ಹೋದ್ರು ಕಂಡ್ರು, ಯಾಕಪ್ಪ ನೀನು ಸ್ಕೂಲ್ಗೆ ಹೋಗಲ್ವಾ ಅಂತ ಕೇಳಿ ಫಸ್ಟ್ ಕೇಳಿದೆ ಅದೇ, ನಾನು ಸ್ಕೂಲ್ಗೆ ಹೋಗಲ್ವಾ ನೀನು, ಫಸ್ಟು ಸ್ಕೂಲ್ಗೆ ಹೋಗಪ್ಪ, ಓದಪ್ಪ ನೀನು ಅನ್ನೋ ಭಾವನೆನೇ ನಮ್ಮದು ಸರ್.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ತಾವು ಈ ರೀತಿಯ ಸಮುದಾಯಕ್ಕೆ ಹಾಗೂ ಸಮಾಜಕ್ಕೆ ಒಂದು ಕೊಡುಗೆಯನ್ನ ಅಥವಾ ಒಂದು ಬದಲಾವಣೆ ತರೋ ನಿಟ್ಟಿನಲ್ಲಿ ಈ ರೀತಿಯ ಸಮಾಜ ಸೇವಾ ಕಾರ್ಯಗಳಿಗೆ ತಾವು ಧುಮುಕಿದ ನಂತರ ಮೊದಲು ಯಾವ ಕಾರ್ಯವನ್ನ ಕೈಗೆತ್ತಿಕೊಳ್ತೀರಾ ಸರ್? ಆ ಕಾರ್ಯದ ಅನುಭವ ಹೇಗಿತ್ತು?
ಸರ್ ಇನ್ನೊಂದು ಹೇಳಬೇಕು ಅಂತಂದರೆ, ನಾನು ಸ್ಕೂಲ್ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತಿದ್ದೆ.
ಹ್ಮ್
ಒಂದು ಇಬ್ಬರು ಮಕ್ಕಳಿರ್ತಾರೆ, ಒಬ್ಬ ಅಪ್ಪ ತೀರೋಗ್ಬಿಡ್ತೇನೆ, ಎರಡು ಹುಡುಗಿರಿಗೆ.
ಹ್ಮ್
ಅವರು ಸ್ಕೂಲ್ಗೆ ಹೋಗ್ಬೇಕು ಅಂತಂದರೆ ಪಾಪ ಗೌರ್ಮೆಂಟ್ ಸ್ಕೂಲ್ಗೂ ಕಳ್ಸೋಕ್ಕೆ ಆಗಲ್ಲ ಏನೋ ಅನ್ನೋ ರೀತಿ, ಅಯ್ಯೋ ನಮ್ಗೆ ಅವ್ರಿಲ್ಲ ಮನೇಲಿ ಅನ್ನೋ ರೀತಿ ಒಂದಿಬ್ಬರು ಕೇಳ್ಕಂದ್ರು.
ಹ್ಮ್
ಅವಾಗ ಈ ಇಂಥ ಮಕ್ಕಳನ್ನ ಇದು ಮಾಡಬೇಕು, ಏನು ಮಾಡೋದು ಇವಾಗ ಅಂತ.
ಹ್ಮ್
ಅವಾಗ ನಾನು ಅಂದೆ, ನೀವೇನು ಯೋಚನೆ ಮಾಡಬೇಡಿ, ಬನ್ನಿ ನಾನು ಕರ್ಕೊಂಡೋಗಿ ಸ್ಕೂಲ್. ಅವಾಗ ಅನಿಸ್ತು ನನಗೆ, ಇಂಥ ಮಕ್ಳುಗಳು ಬೇಜಾನ್ ಜನ ಅವರ, ಇಂಥ ಜನ ಇಷ್ಟೊಂದು ಜನ ಬೇರೆ ಬೇರೆ ಇರ್ತಾರೆ, ಇವೆಲ್ಲ ನಾವು ಯಾಕೆ ಮಾಡಬಾರ್ದು, ಯಾಕೆ ಅವರ ಮೂಡಿಸ್ಬಾರ್ದು ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಅದನ್ನು ಎತ್ಕಂಡೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನು ಆಶ್ರಮ ಅದೇ ಹೇಳಿದ್ನಲ್ಲ, ನಾನು ಬೀದಿ ಬದಿಲಿ ಇರುವಂಥ ಈಗ ಕೆಲವರು ಭಿಕ್ಷೆ ಬೇಡೋರು ಇರ್ತಾರೆ, ಏನು ಇಲ್ಲದಂತಲೇ ಹೆಂಗೋ ಆಚೆ ಬಂದ್ಬಿಟ್ಟಿರ್ತಾರೆ ನಿರ್ಗತಿಕರು.
ಹ್ಮ್ ನಿರ್ಗತಿಕರಾಗಿ.
ಅವರು ಭಿಕ್ಷೆನೂ ಬೇಡಕ್ಕೆ ಹೋಗಲ್ಲ, ಇಲ್ಲಿ ಏನು ಬೇಡಕ್ಕೆ ಹೋಗಲ್ಲ, ಎಲ್ಲೋ ಅಂತ ಕಾಲ ಕಳೀತಾ ಇರ್ತಾರೆ.
ಹ್ಮ್
ಅಂಥವ್ರನ್ನ ಹುಡುಕಿ ನಮಗೆ ಸಂಪತ್ ಪಟೇಲ್ ಅಂತ ನನಗೆ ಫ್ರೆಂಡು ಅವರು, ಅವ್ರ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಅವ್ರದ್ದು ಯಾವ್ದಪ್ಪ ಫ್ರೀ ಇದೆ ಹೇಳ್ಕೋಬೇಕು ಅಂದ್ರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾವುದು ಫ್ರೀ ನಡ್ಸೋಂಥ ನಿರ್ಗತಿಕರಿಗೆ ನಿರಾಶ್ರಿತರಿಗೆ ಇಲ್ಲ.
ಹ್ಮ್ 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 ಹ್ಮ್
ನೀವೇನಾದ್ರು ದುಡ್ಡು ಕೊಡ್ತೀರಾ ತಂದು ಸೇರಿಸಿ ಸರ್. ಕೇಳಿದಾಗ ಅವರಂದರು, ನೀವು ತಿಂಗಳಿಗೆ ಇಷ್ಟು ಕಟ್ತೀನಿ ಅಂದರೆ ತಂದಿದ್ದೀರಿ ಸರ್.
ಹ್ಮ್
ಮೇಡಮ್, ನಾನು ಮಾಡ್ತಿರೋದು ಒಂದು ಸಾಮಾಜಿಕ ಕೆಲಸ, ಬೇಕಾದ್ರೆ ನಾನು ಇವತ್ತು ಬಂದು ನಾನು ಏನೋ ಒಂದು ನನ್ನ ಕೈಲಾದ್ರು ಕೊಟ್ಟು ಬಂದು ನಿಮ್ಗೆ ಸೇರಿಸಿ ಬಂದ್ಬಿಡ್ಬೋದು.
ಹ್ಮ್
ಬಟ್ ಮುಂದೆ ತಿಂಗಳು ತಿಂಗಳು ಅಂತಂದರೆ ನಾವು ಈ ಥರ ಮಾಡೋ ಅಂಥವ್ರು ಏನೋ ಒಂದು ಹೆಲ್ಪ್ ಮಾಡಿಸ್ಬೋದು. ನಾನಿಲ್ವ ನನ್ನಿಂದ 10 ಜನ ಹಿಂದೆ ಇರ್ಬೋದು, ಆ ಮಕ್ಳ ಕೈಲಿ ಮಾಡಿಸ್ಬೋದು, ಯಾರ ಕೈಲೋ ಕರ್ಕೊಬಂದು ಮಾಡಿಸ್ಬೋದು.
ಹ್ಮ್ ಹ್ಮ್
ಆದರೆ ನೀವು ತಿಂಗಳು ಕೇಳಿದ್ರೆ ಅಂತ ಅಂದ್ಬಿಟ್ಟು ಅವಾಗ ಹುಡುಕ್ದಾಗ ಒಂದು ಆಶ್ರಮ ಸಿಕ್ತು. ಆಶ್ರಮಕ್ಕೆ ಕರ್ಕೊಂಡೋಗಿ ನಾವೆಲ್ಲ ಬಿಟ್ಟು ಈ ಥರ ಕೆಲಸಗಳು ಮಾಡೋದ್ರಿಂದ ಮನಸ್ಸಿಗೆ ತೃಪ್ತಿ ಸಿಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಜೀವನದಲ್ಲಿ ಏನು ಸಾಧಿಸಿರ್ತೀವೋ ಏನು ಮಾಡಿರ್ತೀವೋ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ಕೆಲಸ ಮಾಡಿದಾಗ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಒಂದು ನಾವು ಅವೇರ್ನೆಸ್ ಮೂಡಿಸ್ಬೇಕು ಜನಗಳಿಗೆ, ನಮ್ಮಂಥ ನಾಲ್ಕು ಜನ ನಮ್ಮ ಥರನೂ ಆಗಬೇಕು ಅನ್ನೋ ಆಸೆ ನಮ್ಮದು.
ಹಾಗೇನೆ ಆ ಅಂಗವಿಕಲರ ಮಕ್ಕಳಾಗಿರ್ಬೋದು, ಬುದ್ಧಿಮಾಂದ್ಯ ಮಕ್ಕಳಾಗಿರ್ಬೋದು, ಅವು ಅವರ ಶಾಲೆಗಳಿಗೆ ತಾವು ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ.
ಹೌದು ಸರ್.
ಇದ್ರ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ಈಗ ಸರ್ ಮೇನಾಗಿ ಅದೊಂದು ಹೇಳ್ಬಿಡ್ತೀನಿ. ಈಗ ಯಾಕೆ ಆ ಶಾಲೆ ಅಂತಂದರೆ, ಯಾರ್ದೋ ಒಂದು ಬರ್ತಡೇ ಇರ್ತದೆ ಸರ್.
ಹ್ಮ್
ಆ ಬರ್ತಡೇ ಆಚರಣೆ ಮಾಡೋಕ್ಕೆ ಕರ್ಕೊಂಡು ಹೋಗ್ತೀನಿ.
ಹ್ಮ್
ಒಬ್ಬನ ಕೇಳ್ತೀನಿ, ಒಂದು ಹುಡುಗನ್ನ, ಹಂಗೆ ಬರ್ತಡೇಗೆ ಏನೋ ಇದು ಮಾಡಿಸ್ಬೇಕಿತ್ತು ಒಂದು ಸ್ವಲ್ಪ ಅವ್ರದ್ದು ಏನು ಮಾಡೋದು ಅಂತ.
ಹ್ಮ್
ಅವರು ಒಂದು ಹುಡುಗ ಹೇಳ್ತೇನೆ, ಒಂದು ಶ್ರೀ ಬಸವೇಶ್ವರ ನವಚೇತನ ಸ್ಕೂಲ್ ಇದೆ, ಸಾಲುಳ್ಳಿಲಿದೆ ಅದು, ಅಲ್ಲಿ ಹೋಗಿ ಮಾಡಿಸಿ.
ಹ್ಮ್ ಹ್ಮ್
ಸಿಟಿಲೆಲ್ಲ ತುಂಬ ಇದೆ, ಎಲ್ಲರೂ ಹೋಗ್ತಾರೆ, ಅಲ್ಲಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅವರೆಲ್ಲ.
ಹ್ಮ್
ಆ ಶಾಲೆಗೆ ಯಾರೂ ಹೋಗಲ್ಲ, ಅಲ್ಲಿ ಹೋಗಿ ನೀವು. ಆಗ ಅಲ್ಲಿ ಹೋದೆ. ಅಲ್ಲಿ ಹೋಗಿ ಒಂದು ಫಸ್ಟ್ನೇ ದಿನ ಹೋಗ್ಬಿಟ್ಟು ಒಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಏನೋ ಅವ್ರಿಗೆ ಇದು ಮಾಡಿಸ್ಬಿಟ್ಟು ನೋಡಿದೆ ಕೂತ್ಕೊಂಡು ಮಕ್ಕಳು ಎಲ್ಲ ನಮ್ಮ ಹಳ್ಳಿ ಮಕ್ಕಳೇ, ಸಿಟಿಯವ್ರ ಮಕ್ಕಳಿಲ್ಲ, ಅತಿ ಶ್ರೀಮಂತರ ಮಕ್ಕಳು ಇರಲಿಲ್ಲ. ಆ ಮಕ್ಳುಗಳು ಕೆಲವು ಮಕ್ಕಳನ್ನ ಮನೇಲಿ ಏನು ಮಾಡ್ಬಿಡ್ತಾರೆ ಅಂದರೆ ಅದು ಕಾಲಿಗೆ ಕಟ್ಬಿಡ್ತಾರೆ ದಾರಾನ, ದಾರ ಕಾಲು ಕಟ್ಬಿಟ್ಟು ಕಂಬಕ್ಕೆ ಕಟ್ಟಾಕ್ತಾರೆ. ಏನಕ್ಕೆ ಅಂದರೆ ಆ ಮಗು ಬುದ್ಧಿ ಕಡಿಮೆ ಇರ್ತದೆ. ಅದೇನು ಮಾಡುತ್ತೆ, ಮನೇಲೆಲ್ಲ ಶೌಚಾಲಯಕ್ಕೆ ಹೋಗಕ್ಕೆ ಇದು ಬರಲ್ಲ, ಏನೋ ಬರಲ್ಲ, ಅಲ್ಲೇನೋ ಮಾಡಿ ಇದು ಮಾಡ್ಬಿಡ್ತದೆ, ಅದು ಮಾಡ್ಬಿಡ್ತದೆ, ಆಮೇಲೆ ಬಿದ್ದಿ ಓಡೋಯ್ತಾರೆ ಅಂದ್ಬಿಟ್ಟು ಆ ಮಕ್ಕಳುಗಳನ್ನೆಲ್ಲ ಕಾಲಾಗಿ ಹಾಕ್ಬಿಟ್ಟು ಕಟ್ಬಿಟ್ಟು ಬಿಟ್ಬಿಡ್ತಾರೆ. ಅವ್ರಿಗೆಲ್ಲೂ ಕಳ್ಸಲ್ಲ. ಅವ್ರು ಕಳಿಸ್ರೆ ಅಟ್ಲೀಸ್ಟ್ ಇಂಥ ಸ್ಕೂಲ್ಗಳು ಕಳಿಸಿದ್ರೆ ಇದಾಯ್ತದೆ ಅಂದ್ಬಿಟ್ಟು ಅವ್ರ ಮುಖಾಂತರ ಒಂದು ಸತಿ ಸರ್ವೆ ಹೋದೆ ಅವ್ರ ಜೊತೆಲಿ. ಅವರು ನಮಗೆ ತುಂಬ ಕ್ಲೋಸ್ ಆದರು. ಮರಿಗೌಡ ಅಂತ ಸಾಲುಂಡಿಯವ್ರು ಮಾಡಿರೋದು, ಕ್ಲೋಸ್ ಆದರು. ಹಿಂಗೆ ಸರ್ ನಿಮ್ಮಂಥವ್ರು ಸಹಾಯ ಸರ್ ಅಂತ. ನನಗೆ ಎಷ್ಟು ಜನ ಬರ್ತಡೇ ಮಾಡ್ಕೋತಾರೆ, ಅಷ್ಟು ಜನ ಯಾರು ಹೆಲ್ಪಿಂಗ್ ನೇಚರ್ ಮಾಡ್ತಾರೆ ಆ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಇದು ಅವರೇ ಆದಂಥ ಮೆಟೀರಿಯಲ್ಸ್ ಬದ್ದದಲ್ಲ, ಅವು ಚೇರ್ಸೇ ಆಗ್ಬೋದು. ಒಂದು TV ಕೊಡಿಸಿದ್ದೀನಿ ಆ ಮಕ್ಕಳಿಗೆ, ಆ ಶಾಲೆಗೆ ಒಂದು TV ಕೊಡಿಸಿದ್ದೀವಿ. ಆ ಟಿವಿಲಿ ಚಿತ್ರಗಳು ಅದು ಏನು ಬರ್ತದೆಲ್ಲ ತೋರಿಸ್ಲಿ ಅಂದ್ಬಿಟ್ಟು ಅವೇರ್ನೆಸ್ ಮೂಡಿಸ್ಲಿ ಅಂತ. ಮತ್ತು ಅಲ್ಲಿ ಕಳ್ಸೋಂಥ ಮಕ್ಕಳುಗಳ್ನ ಅವರು ತಂದೆ ತಾಯಿ ಇದ್ರು ಪಾಪ ಅವ್ರಿಗೆ ವ್ಯಾನ್ ಫೀಸು ಕೊಡಲ್ಲ, ಅವ್ರಿಗೆ ಪಿಂಚಿನ ಬರ್ತದೆ ಮಂಗಳೂರು, ಅದನ್ನು ಸುಧಾ ಮಡ್ಕೋತಾರೆ. ಸ್ವಾಮಿ ಬೇಕಾದ್ರೆ ಕರ್ಕೊಂಡು ಹೋಗಿ, ನಿಮ್ಮ ಮಕ್ಕಳು ಬಂದು ಬೇಕು ಅಂದ್ರೆ ಕರ್ಕೊಂಡು ಹೋಗಿ, ಬೇಡ ಅಂದರೆ ಬಿಟ್ಬಿಡಿ ನಮ್ಮ ಮನೇಲೇ ಇರಲಿ ಅಂತ. ಆ ಕಷ್ಟದಲ್ಲಿ ಪಾಪ ಅವರು ನಡೆಸ್ತಾ ಇದ್ರು. ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಅಟಾಚಲ್ಲಿ ಯಾರಿದ್ದಾರೆ ಅಂಥವ್ರೆಲ್ಲನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೆಲ್ಪ್ ಮಾಡಿಸಿದ್ವಿ. ಈ ಥರ ಎಲ್ಲ ಮಾಡ್ತಾಯಿದ್ದೀವಿ ಸರ್. ಅಂದರೆ ಅಲ್ಲೆಲ್ಲ ಮಕ್ಳುಗಳು ನೋಡಿದ್ರೆ ಹೆಣ್ಮಕ್ಳು ಎಂತೆಂಥ ದೇವರು ರೂಪ ಸುಂದರ ಎಲ್ಲ ಕೊಟ್ಟಿರ್ತಾನೆ, ಮಾತು ಕೊಟ್ಟಿಲ್ಲ, ಬುದ್ಧಿ ಕೊಟ್ಟಿಲ್ಲ ಅಂತ ಮಕ್ಕಳೆಲ್ಲ ಇದೆ. ಅಂಥವ್ರಿಗೆಲ್ಲ ನಾವು ಇನ್ನೂ ನಿರಂತರವಾಗಿ ನಾವು ಮಾಡ್ತಾನೆ ಇದ್ದೀವಿ, ಆ ಥರದ ಸೇವೆಗಳೆಲ್ಲ ಮಾಡ್ತೀವಿ ಸರ್.
ಸರ್, ಜೊತೆಗೆ ಈ ಸರ್ಕಾರಿ ಶಾಲೆ ಹಾಗೂ ಮಕ್ಕಳ ಅಭಿವೃದ್ಧಿ ನಿಟ್ಟಿನಲ್ಲಿ ಒಂದಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಾ ಸರ್, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಆಮೇಲೆ ನಾವು ಹೇಳಬೇಕು ಅಂತಂದರೆ ನನ್ನ ಏಮ್ ಏನಂದರೆ ಸರ್, ಅಲ್ಲಿ ಟೀಚರ್ಸ್ಗಿಂತ ಅಲ್ಲಿ ಮುಖ್ಯಸ್ಥರು ಇರ್ತಾರಲ್ಲ, ಅವ್ರ ಹತ್ರ ಹೋಗ್ತೀನಿ. ಅವ್ರ ಹತ್ರ ಹೋಗಿ ಕೂತ್ಕೊಂಡು ಫಸ್ಟ್ ಕೇಳಿದೆ ನಾನು ಅದು, ಸರ್ ಈಗ ನಿಮ್ಮ ಸ್ಕೂಲ್ಗೆ ಹೆಂಗೆ ಇದು ಬರ್ತದೆ. ಕೆಲವು ಇನ್ನೊಂದು ಹೇಳ್ಬಿಡ್ತೀನಿ ಸರ್, ಇನ್ನೊಂದು ಭಾರಿ ಬೇಜಾರಾಯ್ತದೆ, ಅದು ಹೇಳೋಕ್ಕಾಗಲ್ಲ. ಆದರೂ ಇಂಥ ಸ್ಕೂಲ್ ಅಂತ ಹೆಸರು ಹೇಳೋದು ಬೇಡ. ಕೆಲವೊಂದು ಸ್ಕೂಲ್ಗಳಿಗೆ ಇವತ್ತು ಅವರು ಸರ್ಕಾರದಿಂದ ಮಾಡಿರ್ತಾರೆ, ಆ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದೊಂದು ಸ್ವೀಟ್ ಕೊಡೋಕ್ಕೂ ತುಂಬ ಕಷ್ಟ ಆಯ್ತು. ಅವರು ಕೇಳೋದಿಲ್ಲ, ಅವ್ರು ಇರೋದ್ರಲ್ಲಿ ಮಾಡ್ತಾರೆ, ಒಂದು ಚಾಕ್ಲೇಟ್ ಕೊಟ್ಕೊಡ್ತಾರೆ. ಆ ಸ್ವೀಟ್ ಕೊಡೋದೇ ಮುಖ್ಯ ಅಲ್ಲ. ಆದರೆ ಬಟ್ ಇವತ್ತು ಯಾರು ಇಟ್ಕೋಗಿದೆ ಗೌರ್ಮೆಂಟ್ ಶಾಲೆ ಅಂದರೆ ಒಂದು ಅನುದಾನ ಅಂತ ಇದ್ದರೆ ಸಪ್ರೇಟು ನಮ್ಮ ಶಾಲೆಗಳಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ ಅವ್ರು. ಅವ್ರಿಗೆ ಏನಿಲ್ಲ, ಅವ್ರುಗಳೆಲ್ಲ ನಮ್ಮ ಸಂಘ ಸಂಸ್ಥೆ ಮುಖಾಂತರ ಬಂದವ್ರೆ. ಕೆಲವರು ನಾನು ಬರ್ದಿದ್ದೆ ಒಂದು ಪೇಪರಲ್ಲಿ, ಒಂದು ಇದ್ರಲ್ಲಿ ಬರ್ದಿದ್ದೆ. ಅವರೆಲ್ಲ ಹೆಂಗೆ ಮಾಡ್ತವ್ರೆ ಅಂದರೆ, ಪಾಪ ಯಾರೋ ಒಂಚೂರು ಊರಲ್ಲಿ ಒಂದು ಸ್ವಲ್ಪ ಓಡಾಡ್ತವ್ರೆ, ನಮ್ಮ ಥರ ಒಂದು ಸ್ವಲ್ಪ ರಾಜಕೀಯನ ಇರ್ಬೋದು, ಇನ್ನೊಂದು ಸಮಾಜ ಸೇವೆಯಲ್ಲಿ ಒಂದು ಸ್ವಲ್ಪ ಕಾಳಜಿ ಇರೋ ಹುಡುಗನ ಕರ್ಬಿಟ್ಟು ಕೇಳ್ತಾರೆ, ನೋಡಪ್ಪ ನಮ್ಮ ಶಾಲೆಗೆ ಏನಾರ ಒಂದು ಸ್ಪಾನ್ಸರ್ ಮಾಡಿಸಿ, ಇದು ಮಾಡಿಸಿ, ಇದು ಮಾಡಿಸಿ ಅಂತ ತುಂಬ ಕೇಳ್ತಾ ಇದ್ದಾರೆ. ಎಲ್ಲ ಇದೆ. ಅದರಿಂದ ನಾವು ಅಲ್ಲೋಗ್ಬಿಟ್ಟು ಫಸ್ಟು ನಿಮ್ಮ ಶೌಚಾಲಯ ಇದೆಯಾ ಸರ್, ಅದಿದೆಯಾ ಸರ್ ಅಂತ ಕೇಳಿ ವಿಚಾರಿಸಿ ಈ ಥರ ಕೆಲಸನೂ ಮಾಡ್ತೇವೆ
ಸರ್. ಈಗ ನಿರಾಶ್ರಿತ ಆಶ್ರಮಗಳಿಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ರಲ್ಲ, ಮಾಡಿದಂಥ ಕೆಲಸ ಕಾರ್ಯಗಳಿಂದ ಅಲ್ಲಿ ಸೇರಿಸಂಥ ನಿರಾಶ್ರಿತರಾಗಿರ್ಬೋದು, ನಿರ್ಗತಕರಾಗಿರ್ಬೋದು, ಪ್ರಸ್ತುತ ಅವರ ಸ್ಥಿತಿಗತಿ ಹೇಗಿದೆ ಸರ್?
ಅಲ್ಲಿ ಸರ್ ಹೇಳ್ಕೋಬೇಕು ಅಂತಂದರೆ ಅವ್ರು ನಡೆಸ್ತವ್ರಲ್ಲ, ಅವ್ರಿಗೆ ನಾವು ಕೈ ಮುಗಿಬೇಕು ಫಸ್ಟು. ಏನಕ್ಕೆ ಅಂದರೆ ಒಬ್ಬರು ಇಬ್ಬರು ಇವತ್ತೊಂದು ದಿನ ನಿಮಗೆ ಗೊತ್ತು, ಮನೆಗಳಲ್ಲೇ ಮಕ್ಳುಗಳು ನೋಡ್ಕೊಳ್ಳೋಕೆ ಆಗಲಿ, ಇನ್ನೊಂದು ಹೇಳದ್ನಲ್ಲ ಇಂಥ ಮಕ್ಳು ನೋಡ್ಕೊಳ್ಳೋಕೆ ಎಷ್ಟು ಕಷ್ಟ ಇರ್ತದೆ ಅಂಥರಲ್ಲಿ ಅಂಥವ್ರೆಲ್ಲನೂ ನೀಟಾಗಿ ಮೇಂಟೈನ್ ಮಾಡಿ ಅವರು ಟೈಮ್ಗೆ ಊಟ ತಿಂಡಿ ಎಲ್ಲ ಕುಟ್ಕೊಂಡು ಯಾರು ಕರ್ಕೊಂಡೋಗಿ ಮೇಲ್ಗಡೆ ತೋರಿಸಲ್ಲ, ಬನ್ನಿ ನಾವು ಏನು ಮಾಡ್ತಾ ಇದೀವಿ ಅಂತ. ಆದರೆ ನಾವು ಹೋಗ್ದಂಥ ನಿರಾಶ್ರಿತ ಆಶ್ರಮದಲ್ಲಿ ನಮ್ಮನ್ನೇ ಕರ್ಕೊಂಡು ಡೈರೆಕ್ಟ್ ಒಳಗಡೆ ಬಿಡ್ತಾರೆ, ಕಿರತು ಬಿಡಲ್ಲ. ಅಲ್ಲೆಲ್ಲ ಚೆನ್ನಾಗಿ ಅವ್ರಿಗೆ ಇದು ಮಾಡಿ ಅವ್ರನ್ನ ನಾವು ಹೇಳ್ತೀನಿ, ನಿಜಕ್ಕೂ ಹೇಳ್ತೀನಲ್ಲ ಸರ್, ಅವ್ರ ಕೈ ಮುಗಿಬೇಕು. ಯಾಕಂದ್ರೆ ಆ ಸೇವೆಗಳು ಮಾಡ್ತಾವ್ರೆ ಅಂದರೆ ಯಾರು ಮಾಡಲ್ಲ ಸರ್. 3 ಟೈಮ್ ಊಟ ತಿಂಡಿ ಮೆಡಿಕಲ್ಲು ಅವೆಲ್ಲ ಕೊಡಿಸ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್. ಅವ್ರುಗಳಿಗೂ ತೊಂದರೆ ಇಲ್ಲ. ಆಮೇಲೆ ನಾನು ಈ ನಿಮ್ಮ Janadhwani ಸಮುದಾಯದ ಬಾನುಲಿ ಕೇಂದ್ರ ಮುಖಾಂತರ ನಿಮ್ಮನ್ನು ಏನು ಕೇಳ್ಕೊತೀನಿ ಅಂದರೆ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಿರಾಶ್ರಿತವಾಗಿ ಯಾರು ಇರ್ತಾರೆ ಸರ್, ಅವ್ರನ್ನ ಕರ್ಕೊಂಡೋಗಿ ನಾವು ಸೇರಿಸ್ಕೊಡ್ತೀವಿ ಸರ್. ನಿಮ್ಮ ಇದ್ರ ಮುಖಾಂತರ ಕೇಳ್ಕೊತೀನಿ, ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಅವರು. ನಾನು ಅವ್ನು ಕರ್ಕೊಂಡೋಗಿ ಬೇಕಾದ್ರೆ ನಾನು ಸೇರಿಸ್ಕೊಡ್ತೀನಿ ಸರ್. ನಿರ್ಗತಿಕರಾಗಿ ಆಯ್ತಲ್ಲ, ನಾವು ಎಲ್ಲಾರ ನಾವು ಇರಬೇಕು ಅನ್ನೋರಿಗೆ ತುಂಬ ಕಷ್ಟದಲ್ಲಿ ನಮಗೆಲ್ಲ ಬಿಟ್ಬಿಟ್ಟವ್ರೆ ಅನ್ನೋರು ಏನು ಯೋಚನೆ ಮಾಡೋಂಗಿಲ್ಲ ಸರ್. ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ 10 ಜನ ಅಲ್ಲ, 20 ಜನ ಅಲ್ಲ, ಎಷ್ಟು ಜನ ಬೇಕಾದ್ರೆ ಕರ್ಕೊಂಡೋಗಿ ನಾನು ಅವ್ರನ್ನ ಫ್ರೀಯಾಗಿ ಬೇಕಾದ್ರೆ ನಮ್ಮ ಟ್ರಾವೆಲಿಂಗ್ ಎಲ್ಲ ನಾವೇ ಕರ್ಕೊಂಡೋಗಿ ಸೇರ್ಸ್ಬಿಟ್ಟು ಬರ್ತೀವಿ ಸರ್. ನಾವು ಮಾಡ್ಕೊಡ್ತೀವಿ ಬೇಕಾದ್ರೆ ಅದನ್ನ.
ಸರ್, ಈಗ ತಾವು ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಪ್ರಸ್ತುತವಾಗ್ಲೂ ಸಹ Kannada ಸರ್ಕಾರಿ ಶಾಲೆಗಳಲ್ಲಿ ಒಂದಷ್ಟು ಮೂಲಭೂತ ಸೌಲಭ್ಯಗಳ ಕೊರತೆ ಎದುರಾಗ್ತಾ ಇದೆ, ಮಕ್ಕಳ ಶಿಕ್ಷಣಕ್ಕೆ ಒಂದಷ್ಟು ಕೊರತೆ ಎದುರಾಗ್ತಾ ಇದೆ. ಪ್ರಸ್ತುತವಾಗಿ ಆ ಸಮಸ್ಯೆಗಳ ನಡುವೆಯೂ ಮಕ್ಕಳು ಶಿಕ್ಷಣ ಕಲಿಯುವಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರು ಸರ್. ಈ ನಿಟ್ಟಿನಲ್ಲಿ Kannada ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗೋ ನಿಟ್ಟಿನಲ್ಲಿ ಆಗಿರ್ಬೋದು, ಅಲ್ಲಿ ಮಕ್ಕಳ ಹಾಜರಾತಿ ಹೆಚ್ಚಾಗೋ ನಿಟ್ಟಿನಲ್ಲಿ ಆಗಿರ್ಬೋದು, ಪ್ರಮುಖವಾಗಿ ಸರ್ಕಾರ ಏನೇನು ಕ್ರಮಗಳನ್ನ ವಹಿಸಬೇಕಾಗಿದೆ?
ಸರ್ಕಾರ ಸರ್ ಮೊದಲು ಆಗಿ ಏನಂತಂದರೆ, ಸ್ಕೂಲ್ಗಳಲ್ಲಿ ಟೀಚರ್ದು ಒಂದು ಕೊರತೆ ಒಂದಾದರೆ ಬಿಲ್ಡಿಂಗ್ದು ಒಂದು ಕೊರತೆ ಇರ್ತದೆ ಸರ್. ಈ ಗೌರ್ಮೆಂಟ್ ಸ್ಕೂಲಾ, ಅಯ್ಯೋ ಅಲ್ಲೇನು ಮಾಡಲ್ಲ ಅಲ್ಲೇನು ಅನ್ನೋದು ಭಾವನೆ ಬಂದ್ಬಿಟ್ಟೈತೆ. ಈಗ ಕೆಲವು ಹೇಳ್ತಾರಲ್ಲ ಸರ್, ಡೈಲಾಗೆಲ್ಲ ಹೇಳ್ತಾರಲ್ಲ ಸರ್, ಏನಂತ ಹೇಳ್ತಾರೆ ಹೇಳಿ, ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಮಕ್ಕಳು ಸ್ಕೂಲ್ಗೆ ಸೇರ್ಸೋಕೆ ಮಾತ್ರ ಆಗಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜ. ಏನಕ್ಕೆ ಅಂತಂದರೆ ಸರ್ಕಾರಿ ಸ್ಕೂಲ್ಗಳಲ್ಲಿ ಇವತ್ತು LKG UKG ತೆಗಿತಿದೀವಿ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಮ್ಗೆ ಇನ್ನೇನು ಮಾಡೋ ಬಿಲ್ಡಿಂಗ್ಗಳು ಕಟ್ಟಿ ಅಲ್ಲಿರೋಂಥ ಮಕ್ಕಳಿಗೆ ಶೌಚಾಲಯಗಳು ಕೊಟ್ಟು ನೀಟಾಗಿ ಡ್ರೆಸ್ ಕೋಡ್ ಮಾಡಿ ಟೀಚರ್ಸ್ನ ಕೊಟ್ಟರೆ ಖಂಡಿತವಾಗಿ ನಮ್ಮ ಜನಗಳು ಸೇರಿಸ್ತಾರೆ. ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಆಲ್ ಸರ್ಕಾರಿ ಸ್ಕೂಲಾ, ಅದು ಇನ್ನೂ ಒಂದು ಆ ಹೆಣ್ಮಕ್ಳಾದರೆ ಸರ್ಕಾರಿ ಸ್ಕೂಲಿಗೆ ಕಳ್ಸೋದು, ಗಂಡು ಮಕ್ಳಾದರೆ ಪ್ರೈವೇಟಿಗೆ ಕಳ್ಸೋದು, ಆ ರೀತಿಯೂ ಶುರು ಮಾಡ್ಬಿಟ್ಟವ್ರೆ. ಅವ್ರು ಇಲ್ಲೇ ಓದಲೇ ಇಲ್ಲ, ಅದು ಭೇದ ಭಾವ ಮಾಡಬಾರ್ದು. ಆ್ಯಕ್ಚುಲಿ ನಮ್ಮ ಕಣ್ಣಾಗೆ ಎಲ್ಲ ಸಮ, ಗಂಡು ಹೆಣ್ಣು ಎಲ್ಲ ಸಮಾನೇ. ಆದ್ದರಿಂದ ಸರ್ಕಾರ ನಾವು ಮೇನಾಗಿ ಏನು ಮಾಡಬೇಕು ಅಂದ್ರೆ ಸರ್, ಬಿಲ್ಡಿಂಗ್ಸು ಅದಕ್ಕೆ ಸಪ್ರೇಟಾಗಿ ಇನ್ನೊಂದು ಕೇಳ್ಕೊಂಡು ಸರ್, ಅನುದಾನ ಕೊಡಬೇಕು ಅಷ್ಟು ಸಪ್ತ ಈ ಒಂದು ವರ್ಷಕ್ಕೆ ಇಷ್ಟು ಅಂತ. ಯಾಕೆಂದರೆ ಅಲ್ಲಿರೋಂಥ ಟೀಚರ್ಸ್ಗಳು ಪಾಪ ಅವರು ಹೆಂಗಾಗ್ಬಿಟ್ರೆ, ಅವರು ನಮ್ಮ ಜೊತೆ ಸಮಾಜ ಸೇವೆ ಥರನೇ ಕೆಲವರು ಇದ್ದಾರೆ ಈಗ, ಅವರು ಆ ರೀತಿನೇ ದುಡಿತಾ ಇದ್ದಾರೆ ಸರ್.
ಹೌದು.
ಆದ್ರಿಂದ ನಾವು ಕೇಳ್ಕೊಳ್ಳೋದು ಗೌರ್ಮೆಂಟನ್ನ ಏನಪ್ಪ ಅಂತಂದರೆ, ದಯಮಾಡಿ ಶಿಕ್ಷಣ ಸಚಿವರವ್ರಲ್ಲ ಅವ್ರನ್ನ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಅವರು ಇವಾಗಿರೋಂಥವ್ರ ಕಾಲ್ನಡೆಲಾದರೂ ಅನುದಾನ ಸಪ್ರೇಟಾಗಿ ಕೊಡಿ ಗೌರ್ಮೆಂಟ್ ಸ್ಕೂಲಿಗೆ. ಒಂದು 5-5 ಲಕ್ಷ ಒಂದು ವರ್ಷಕ್ಕೆ ಕೊಟ್ಟರೆ ಅಲ್ಲಿ ಸಣ್ಣ ಪುಟ್ಟ ಚಟುವಟಿಕೆಗಳು ಏನಿದೆ ನೋಡಿ, ಮಕ್ಕಳದು ಆಟ ಅದು ಸ್ಪೋರ್ಟ್ಸ್ ಆಗಿರ್ಬೋದು. ಎಷ್ಟೋ ಶಾಲೆಗಳಲ್ಲಿ ಬ್ಯಾಂಡ್ ಸೆಟ್ ಇಲ್ಲ ಅಂತ ಮೊನ್ನೆ ಒಬ್ಬರು ಶಿಕ್ಷಕರು ಸಿಕ್ಕಿದ್ರು, ಬ್ಯಾಂಡ್ ಸೆಟ್ ಇಲ್ಲ ಸರ್ ನಮ್ಮ ಶಾಲೆಗೆ, ಯಾರಾದ್ರೂ ಒಂದು ಸ್ಪಾನ್ಸರ್ ಮಾಡಿಸ್ಕೊಡಿ ಸರ್, ಒಂದು 28,000 30,000 ಆಯ್ತದೆ ಸರ್, ನೋಡುವ ಸರ್ ಮುಂದಿನ ದಿನದಲ್ಲಿ ಯಾರು ಸಿಕ್ಕಿದ್ರೆ ನಾವು ಮಾಡಿಸ್ಕೊಡವ ಖಂಡಿತ ಅಂತ ಅಂದ್ಬಿಟ್ಟು ಅದನ್ನು ಹೇಳಿದೆ. ಹಂಗೆ ಒಂದೊಂದು ಶಾಲೆಗೆ ಸಪ್ರೇಟಾಗಿ ಅನುದಾನ ಕೊಟ್ಟು ಅದನ್ನು ಏನು ಖರ್ಚು ಮಾಡಬೇಕು ಅಂದರೆ ಮಕ್ಕಳ ಆಟಿಕೆ ಆಗಲಿ, ಮತ್ತು ಶೌಚಾಲಯಕ್ಕೆ ಸಪ್ರೇಟಾಗಿ ಪೆನೆಲೆ ಆಗಲಿ, ಅದನ್ನು ವಾಶ್ ಮಾಡೋಕ್ಕಾಗಲಿ ಕಟ್ಟಿ ಶೌಚಾಲಯಗಳನ್ನ ಕಟ್ಟಿ ಮಾಡಿಕೊಟ್ರೆ ಸರ್ಕಾರ ತುಂಬ ಅನುಕೂಲ ಸರ್.
ಸರ್, ಸರ್ಕಾರ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳೋದ್ರ ಜೊತೆಗೆ ಸಮುದಾಯ ಕೂಡ ಈ Kannada ಸರ್ಕಾರಿ ಶಾಲೆಗಳ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಮುದಾಯ ಯಾವ ರೀತಿ ಪಾತ್ರ ವಹಿಸಬೇಕಾಗಿದೆ ಸರ್ Kannada ಸರ್ಕಾರಿ ಶಾಲೆಗಳನ್ನ ಉಳಿಸೋ ನಿಟ್ಟಿನಲ್ಲಿ?
ಈಗ ಸಮುದಾಯ ಅಂತಂದರೆ ಸರ್, ಇವಾಗ ಏನಾಗ್ಬಿಟ್ಟೈತೆ ಅಂದರೆ ಗೌರ್ಮೆಂಟ್ ಸ್ಕೂಲು ಅಂತಂದರೆ ಕ್ರಿಕೆಟ್ ಆಡೋದು, ಗ್ರೌಂಡಲ್ಲಿ ಆಡಿದ್ರು ತೊಂದರೆ ಇಲ್ಲ, ಅಲ್ಲಿ ಒಳಗಡೆ ಹೋಗೋದು, ಅಲ್ಲಿ ನಾವು ಬಾಲ್ ಹೊಡಿಯೋದು, ಅದು ಹೊಡೆದಾಕೋದು, ಇದು ಹೊಡೆದಾಕೋದು. ನಮ್ಮ ಸಮುದಾಯಗಳು ನಮ್ಮ ಶಾಲೆಗಳನ್ನ ಕಾಪಾಡ್ಕೋಬೇಕು ಮೇನಾಗಿ.
ಹೌದು.
ಅದನ್ನೇನಿಲ್ಲ, ಅದಕ್ಕೆ ನಮ್ಮ ಕೈಲಿ ಏನಾಯ್ತದೆ ಅದನ್ನು ಅವ್ರಿಗೆಲ್ಲ ಇದೆ ಸರ್. ಒಬ್ಬ ಮನುಷ್ಯ ಅಂತಂದಮೇಲೆ ಇವಾಗ ಒಬ್ಬ ನಮ್ಮ ಪ್ರಜೆ ಅಂತಂದಾಗ ಹೋಗಿ ಒಂದು ಸ್ಕೂಲ್ನ ಪ್ರಶ್ನೆ ಮಾಡೋ ತಾಕತ್ತು ಎಲ್ಲರಿಗೂ ಇರ್ತದೆ ಸರ್. ಹೋಗಿ ನಾವೇ ಹೋಗ್ಬಿಟ್ಟು ಡೈರೆಕ್ಟಾಗಿ ಕೇಳ್ಬೋದು, ನಮ್ಮ ಹೆಡ್ ಮಾಸ್ಟ್ರ್ ಕೇಳ್ಬೋದು, ಏನ್ರಿ ಮಾಡ್ತಾಯಿದ್ದೀರ ನೀವು, ನಮ್ಮ ಮಕ್ಳುಗಳು ಹಿಂಗೆ ಮಾಡ್ತಾಯಿದ್ದೀರ, ಎಲ್ಲರಿಗೂ ಇದೆ, ಅದು ಕೇಳ್ಬೋದು. ಆದರೆ ಆ ಸಮುದಾಯ ನಮ್ಮ ಸಮುದಾಯ ಏನು ಮಾಡ್ಬಿಡ್ತಾರೆ ಅಂದರೆ ಸ್ಕೂಲ್ನ ಹಾಳು ಮಾಡೋ ಕೆಲಸ ಮಾಡಬಾರ್ದು.
ಹ್ಮ್
ಅದಕ್ಕೆ ಒಂದು ಸ್ವಲ್ಪ ನಮ್ಮ ಕೈಲಾದ ಕೊಡುಗೆ ಕೊಡ್ಬೋದು.
ಹ್ಮ್
ಏನಾದರೂ ಹೋಗಿ ಆ ಮಕ್ಳುಗಳೊಂದು ನ್ಯೂಸ್ ಪೇಪರ್ ಹಾಕ್ಸ್ಕೊಡೋದು ಒಂದೊಂದು, ಅದು ಒಂದು ಶಾಲೆ ನಾನು ಶುರು ಮಾಡಿದೆ ಸರ್. ಒಂದು ನ್ಯೂಸ್ ಪೇಪರ್ಗಳು ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡಿಸಿದೆ ಒಂದೊಂದು.
ಹ್ಮ್
ಆವಾಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಮಗಿಂತ ದೊಡ್ಡವ್ರು ಬಂದಾಗ ಇನ್ನೊಂದು ಮಟ್ಟದಲ್ಲಿ ಹೋದಾಗ ಮಾಡಿ ಅಂತ ಅಂದ್ಬಿಟ್ಟು ಅದನ್ನು ಒಬ್ರಿಗೆ ವಹಿಸ್ಕೊಟ್ರು ಸರ್. ನಾವು ಮಾಡೋದ್ರ ಜೊತೆಗೆ ನಮ್ಮ ಜೊತೆಲಿ ಇರೋರು ಮಾಡಿಸ್ತೀವಿ ಸರ್. ನಾವು ಸಮಾಜ ಸೇವಕರು ಅಂದ್ರೆ ನಾವು ಒಬ್ಬರೇ ಮಾಡ್ಬಿಡಲ್ಲ ಸರ್.
ಹ್ಮ್
ಆಮೇಲೆ ಕೆಲವು ಅನ್ಕೋತಾರೆ, ಓ ಏನೋ ಮಾಡ್ಬಿಡ್ಬೋದು ಇವರು ಅಂತ. ಹಂಗಲ್ಲ ಸರ್, ನಾವು ಮಾಡೋರ್ಗಿಂತ ನಮ್ಮ ಬೇರೆಯವ್ರ ಕೈಲಿ ಮಾಡಿಸ್ತೀವಲ್ಲ, ನಾವು ಮಾಡಿಬಿಟ್ಟು ನಮ್ಮ ಕೈಲಿ ಬೇರೆಯವ್ರಿಗೆ ಹೇಳ್ತೀವಿ, ನೋಡಪ್ಪ ನಾವು ಒಂದು ಏನೋ ಮಾಡಿದ್ದೀನಿ, ಆ ಶಾಲೆಗೆ ನೀವು ಒಂದು ಸ್ವಲ್ಪ ಮಾಡು, ಅದು ಮಾಡು, ಆ ಶಾಲೆಗೆ ಒಂದು ಏನೋ ಒಂದು ಹೆಸರು ಆಯ್ತದೆ, ನೀನೇನು ದೊಡ್ಡದಾಗಿ ಮಾಡಬೇಡ, ಸಣ್ಣದಾಗಿ ಮಾಡು ಸರ್.
ಹ್ಮ್ ಹ್ಮ್
ಈ ಥರ ಸಮಾಜದಲ್ಲಿ ಈ ಥರ ಹುಡುಗರುಗಳನ್ನ ಎಳೆಯೋದು ತುಂಬ ಕಷ್ಟ. ಆದರೆ ಮನವರಿಕೆ ಮಾಡಿದ್ಮೇಲೆ ಅವರಾಗೆ ಬರ್ತಾರೆ. ಇವತ್ತು ಮೊಬೈಲ್ ಹಿಡ್ಕೊಂಡು ಯಾವ ಯುವ ಪೀಳಿಗೆ ನೀವೇ ನೋಡ್ತಿರಲ್ಲ, ಮೊಬೈಲ್ ಇಟ್ಕೊಂಡು ಮೊಬೈಲ್ ಇಲ್ಲದ್ರೆ ಜೀವನನೇ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ಸರ್.
ಸರ್, ಈಗ ತಮ್ಮ ಈ ಸಮಾಜ ಸೇವಾ ಕಾರ್ಯಗಳಾಗಿರ್ಬೋದು, ಸಾಮಾಜಿಕ ಕೆಲಸಗಳು, Kannada ಪರ ಶಾಲೆಗಳ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಇದನ್ನೆಲ್ಲ ಗಮನಿಸಿ ತಮಗೆ ಸರ್ ಯುವ ವಿಕಾಸ ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಸರ್. ಈ ಪ್ರಶಸ್ತಿಗಳನ್ನು ಎಲ್ಲಿ, ಯಾರು, ಯಾವಾಗ ನೀಡಿ ಗೌರವಿಸಿದರು ಸರ್?
ಸರ್, ನಮಗೆ ಇನ್ನೊಂದು ಹೇಳಬೇಕು ಅಂದರೆ ನಾವು ಪ್ರಶಸ್ತಿ ತಗೊಳ್ಳೋಷ್ಟು ದೊಡ್ಡವರಲ್ಲ ಅಂತ ನಾನು ಅನ್ಕೊಂಡಿದ್ದೇವೆ ಸರ್.
ಹ್ಮ್
ಕೆಲಸಗಳು ಕಾರ್ಯಗಳು ಮಾಡ್ತಿದ್ದೋ ಎಷ್ಟೋ ಜನ ಬಿಡಪ್ಪ ಇವತ್ತು ನನ್ನ ಫೇಸ್ಬುಕ್ ಪೇಜ್ ನೋಡ್ಬೋದು, ಇನ್ನೊಂದು ನೋಡ್ಬೋದು, ಏ ನೀನು ಬಿಡಪ್ಪ ನೀನು ರಾಜಕೀಯ ಓಡಾಡ್ತೀಯ, ನೀನು ಒಂದು ಸಹಾಯಗಳು ಮಾಡ್ತಾ ಇರ್ತೀಯ, ನಿಂದೆಲ್ಲ ನೋಡ್ತೀನಿ, ತುಂಬ ಖುಷಿ ಆಯ್ತಿದೆ ಕಣ, ತುಂಬ ಖುಷಿ ಆಯ್ತಿದೆ ಅಂತ ಸುಮಾರು ಜನ ಹೇಳ್ತಿದ್ರು.
ಹ್ಮ್
ಈ ಪ್ರಶಸ್ತಿ ಅಂತ ನಮ್ಮ ತಲೆಯಲ್ಲಿ ಇರಲಿಲ್ಲ, ಪ್ರಶಸ್ತಿಗೆ ನಾವು ಕೆಲಸನೂ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಇವಾಗ ನಾನು ಕೆಲವೊಂದೆಲ್ಲ ಕಾರ್ಯಕ್ರಮ ನಾನು ಹೇಳಿದ್ನಲ್ಲ ಸರ್, ಈ ಸ್ಕೂಲ್ಗಳು ಮತ್ತು ಇದು ಆಶ್ರಮಗಳು ಮತ್ತು ಇದೆಲ್ಲ ಹೋಯ್ತೀನಲ್ಲ, ಅಲ್ಲೊಬ್ಬರು ಕೆಲವೊಬ್ಬರು ಪರಿಚಯ ಅಂದರು.
ಹ್ಮ್
ಪರಿಚಯ ಆಗಿ ಅವರು MLCಗೆ ಸ್ಪರ್ಧಿಸಿದರು, ರಾಮಣ್ಣ ಅಂತ ಸರ್, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರು ರಾಮಣ್ಣ ಅವರು ಅಂದರು.
ಹ್ಮ್ ಹ್ಮ್
ಅವರು ನಮ್ಮ ಜೊತೆಲಿ ಚೆನ್ನಾಗವ್ರೆ ಸರ್ ಒಡನಾಟ. ಅವರು ಏನು ಮಾಡಿದ್ರು, ಒಂದಿನ ಕರೆದ್ರು, ಪ್ರದೀಪ ಬರೀಲಿ ಅಂತ ಅಂದರು. ಹಾಂ ಅಣ್ಣ ಹೇಳಿ ಅಣ್ಣ ಅಂತ, ಅಣ್ಣ ಅಂತಲೇ ಮಾತಾಡು.
ಏನಿಲ್ಲ ಕಣಪ್ಪ, ನೀನು ಏನೇನು ಸೇವೆ ಸೇವೆ ಸಮಾಜ ಸೇವೆ ಏನು ಮಾಡಿದೆ ಒಂಚೂರು ಬರ್ಕೊಡೋ ಒಂದು ಸ್ವಲ್ಪ ಅಂತ. ಅಣ್ಣ ಏನಕ್ಕೆ ಅಂತ ಬರ್ಕೊಡಪ್ಪ ಅಂತ ಬರ್ಕೊಟ್ಟಾಗ ಅವ್ರು ಹೇಳಿ ಒಕ್ಕಲಿಗರ ವಿಕಾಸ ವೇದಿಕೆ ಅಂತ ಅಂದ್ಬಿಟ್ಟು ಯಮುನಾ ಮೇಡಮ್ ಅಂತ ಅಧ್ಯಕ್ಷರು ಅವರಿಗೆ ರೆಫರ್ ಮಾಡ್ತಾರೆ. ಇದನ್ನು ತಗೋಬಿಟ್ಟು ಅಲ್ಲಿ ಕೊಟ್ಬಿಟ್ಟು ಬಾ ಅಂತ ಅವರೇ ಅವ್ರ ಅಪ್ಪನೆಲ್ಲ ಬರ್ಕೊಡ್ತಾರೆ ಒಂದು ಚೀಟಿಲಿ, ತಗೊಂಡು ಕೊಟ್ಟುಂಬಪ್ಪ ಅಲ್ಲಿಗೆ ಅಂತ. ನಾನು ಅವಾಗ ಅಣ್ಣ ಇದೆಲ್ಲ ಹೋಗಿ ಕೊಡೋ ಅಲ್ಲಿಗೆ ಅಂತ. ಅವಾಗ ಅವರೆಲ್ಲ ನೋಡ್ಬಿಟ್ಟು ಅದನ್ನ ಫೋನ್ ಮಾಡ್ತೀನಿ ಹೋಗಪ್ಪ ಅಂದ್ಬಿಟ್ಟು ಅವ್ರು ಏನೇನು ಮಾಡಿ ಅಂತ ಅವರು ಬೇರೆಯವ್ರ ಕೆಲವೆಲ್ಲ ಒಂದು ಸ್ವಲ್ಪ ವಿಚಾರಿಸ್ಕೊಂಡು ಇದು ಮಾಡಿದಾಗ ಆ ಪ್ರಶಸ್ತಿನ ಕೊಟ್ಟರು ಸರ್. ಇಲ್ಲಿ ಮೈಸೂರಲ್ಲೇ ಕೊಟ್ಟರು ಸರ್ ಅದನ್ನ. ಅದಾದಮೇಲೆ ಸಮಾಜ ಸೇವಾರತ್ನ ಪ್ರಶಸ್ತಿನ ಈಗ ರೀಸೆಂಟಾಗಿ ಒಂದು 3-4 ಡೇಸ್ ಆಯಿತು ಅಷ್ಟು. ಅದು ಬ್ರಾಹ್ಮಣ ಸಂಘದ ಇದರಿಂದ ನಿಮಗೆ ಗೊತ್ತು. ಅವರು ಅಲ್ಲೊಬ್ಬ ಹೇಳ್ಬೇಕು ಅಂತ ಅಲ್ಲೊಬ್ಬ ನಾನೊಬ್ಬನೇ ಇದ್ದಿದ್ದು, ಬಾಕಿ ಎಲ್ಲ ದೊಡ್ಡ ದೊಡ್ಡವರು, ನನಗಿಂತೂ ತುಂಬ ದೊಡ್ಡವರು ಅವರೆಲ್ಲ, ಬ್ರಾಹ್ಮಣ ಸಮಾಜ ತುಂಬ ತುಂಬ ದೊಡ್ಡವರು ಅವರೆಲ್ಲ ಇದ್ದರು. ಆ ಟೈಮಲ್ಲಿ ನನ್ನೊಬ್ಬನ್ನ ರವಿಶಂಕರ್ ಅಂತ ಅವ್ರು ಏನು ಮಾಡಿದ್ರು, ಫೋನ್ ಮಾಡಿದ್ರು, ನೋಡಿ ಪ್ರದೀಪ್ ನಿಮ್ಮದೆಲ್ಲ ಪೇಪರ್ ಡೀಟೇಲ್ಸ್ ಇದೆಲ್ಲ ಇತ್ತಲ್ಲ, ಅದೆಲ್ಲ ನೋಡಿ ನಾವೊಂದು ರೆಫರ್ ಮಾಡಿದ್ದೀನಪ್ಪ, ಅದು ತುಂಬ ಚೆನ್ನಾಗಿದೆ, ಅವರು ನಿಮ್ಮನ್ನ ಕರೀತಾ ಇದ್ರೆ ಬರ್ತೀರಾ ಅಂದ್ರೆ. ಏ ಸರ್ ಈಗ ತಾನೇ ತಗೊಂಡು ಅದೇನು ಅಷ್ಟೇ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಪ್ರಶಸ್ತಿ ಬಗ್ಗೆ ಏನಿಲ್ಲ ಸರ್, ನಮ್ಮ ಮಾಡೋದು ಏನು ಸರ್ ಏನೇನು ಅಲ್ಲ ಅಂತ. ಇಲ್ಲ ಬನ್ನಿ ನೀವು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಅದು 2 ದಿನ ಅಂತ ನನಗೆ ಇದು ಮಾಡಿದ್ರು. ಅದು ನನಗೆ ಅದು ಅವತ್ತು ತುಂಬ ಖುಷಿ ಆಯಿತು. ಅಂದರೆ ಸರ್ ನಮಗಿಂತ ದೊಡ್ಡವರು ಸರ್ ಅವರೆಲ್ಲ, ಅದು IAS KAS ಅಲ್ಲಿರೋರು ಏನಿರೋ ಬೆಂಗಳೂರಿಂದ ರಾಜ್ಯದಿಂದ ಬರೀ 12 ಜನಕ್ಕೆ ಮಾತ್ರ ಸರ್ ಸೇವಾರತ್ನ ಪ್ರಶಸ್ತಿನ ಅವತ್ತು ನೀಡಿದ್ರು. ಅದು ನಮ್ಗೆ ತುಂಬ ಖುಷಿ ಆಯ್ತಿದೆ ಸರ್. ಅವಾಗ ಅನ್ನಿಸ್ತು ಇನ್ನೂ ಪ್ರೇರೇಪಣೆ ಆಯಿತು, ನಾವು ಹಿಂಗೆಲ್ಲ ಮಾಡಿದ್ರೆ ಈ ಥರ ಗೌರವಿಸ್ತಾರಲ್ಲ, ಈ ಪ್ರಶಸ್ತಿಗೆ ಮಾಡೋದಂತಲ್ಲ, ಓ ಈ ಥರ ಜನ ನಮ್ಮ ಐಡೆಂಟಿಫೈ ಮಾಡ್ತಾವ್ರೆ ಅಂದರೆ ನಾವು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು, ಜನಗಳಿಗೆ ಕೈಲಾಗ್ದೋದ್ರಿಗೆ ಧ್ವನಿ ಇಲ್ಲದೋರಿಗೆ ಧ್ವನಿ ಎತ್ತಬೇಕು, ನ್ಯಾಯ ಅಂತ ಬಂದಾಗ ನ್ಯಾಯ ರೀತಿ ಮಾತಾಡಬೇಕು, ನ್ಯಾಯ ರೀತಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಇದಾಗಿದೆ ಸರ್.
ಅಂದರೆ ಸಾಮಾಜಿಕ ಕೆಲಸ ಕಾರ್ಯಗಳು ಮಾಡ್ತಿರೋದೇ ಒಂದು ಜವಾಬ್ದಾರಿಯುತ ಕೆಲಸ. ಈ ರೀತಿಯ ಪ್ರಶಸ್ತಿಗಳಿಗೆ ತಮ್ಮನ್ನ ಭಾಜನ ಮಾಡಿದಂಥ ಸಂದರ್ಭದಲ್ಲಿ ಮತ್ತಷ್ಟು ಸಮುದಾಯದಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಸ್ತು.
ಖಂಡಿತ ಸರ್, ಖಂಡಿತ. ಯಾಕೆಂದರೆ ಸರ್ ಈಗ ಏನಪ್ಪ ಅಂದರೆ ಸರ್, ಯಾರೋ ಅಂದ್ಕೋತಾರೆ ಈಗ ನೋಡಿ ಹೆಂಗಾಗ್ಬಿಟ್ಟಿದೆ ಫೀಲ್ಡ್ ಅಂದರೆ, ಏನೋ ಒಂದು ಮಾಡ್ತವನೆ ಅಂತಂದರೆ ಓ ಏನೋ ಜನಗಳು ಬ್ಯಾಡಾಗಿ ಯೋಚನೆ ಮಾಡ್ತಾರೆ, ಏನೋ ರೀತಿ ಓ ಏನೋ ಮಾಡ್ತವನೆ ಅಂದರೆ ಅವ್ನಿಗೆ ಏನೋ ಸಿಗ್ಬೋದು ಏನೋ ಮಾಡ್ಬೋದು ಅನ್ನೋದು. ಈ ಕಾಲದಲ್ಲಿ ನಾವು ಅದನ್ನು ಅದಕ್ಕೆ ತೊಡಗಿಸ್ಕೊತೀವಲ್ಲ ಸರ್, ಅದು ಶ್ರಮ, ಅದ್ರ ಎಫೆಕ್ಟ್ ನಾವೇನು ಮಾಡಿರ್ತೀವಿ ಅನ್ನೋ ನಮ್ಮ ಮನಸ್ಸಲ್ಲಿರುತ್ತೆ. ಅದ್ರ ಕೆಲವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅದನ್ನು ಮಾಡಿ ಒಂದ್ಸಲ ತೋರಿಸಿದಾಗ ಈ ಥರ ನಾವು ನಿಂತ್ಕೊಂಡಾಗ ಇವಾಗ ಹೇಳ್ತಾರೆ ಸರ್, ಈಗೆಲ್ಲ ಹೇಳ್ಬಿಟ್ಟು ಏನಂತಾರೆ, ಕಂಗ್ರ್ಯಾಚುಲೇಷನ್ ಮಗ, ನಿನ್ನ ಇದೆಲ್ಲ ನೋಡೋಕೆ ನಮ್ಗೆ ತುಂಬ ಖುಷಿ ಆಯ್ತದೆ ಕಣ ಅಂತೆಲ್ಲ ನಮ್ಮ ಸ್ನೇಹಿತರಾಗ್ಬೋದು ಏನಾಗ್ಬೋದು, ಫೇಸ್ಬುಕ್ಕಲ್ಲಿ ನಂಗೆ ತುಂಬ ಜನ ಇದು ಮಾಡ್ತಾರೆ. ಇನ್ನು ಕೆಲವರು ಆಮೇಲೆ ನಿಮ್ಮ ಬದಲಾವಣೆ ನೋಡಿ ಸರ್, ಆವತ್ತು ನಾವು ಚೇತನ್ ಅವರು ಇದರಿಂದ ಬುಕ್ಕು ಕೂಡ ಕಾರ್ಯಕ್ರಮ ಬಂದಿರೋ ಸರ್, ಅದು ನೋಡ್ಬಿಟ್ಟು ಎಷ್ಟು ಜನ ನೀನು ನನಗೆ ಹೇಳಲ್ವಾ ನಾನು ಬರ್ತಿದ್ದೆ, ನಮ್ಮ ಕೈಲಾದ ನಾನು ಸಹಾಯ ಮಾಡ್ತಿದ್ದೆ ಆಗಿತ್ತು, ನೀವು ಮಾಡ್ರಪ್ಪ ತಲೆ ಕೆಡಿಸ್ಕೊಬೇಡಿ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ಮಾಡಬೇಕು ಅನ್ನೋ ಭಾವನೆ ಇದ್ರೆ ಬನ್ನಿ ಅಂತ ನಾನು ಹೇಳಿದ್ದೀನಿ ಸರ್. ನನ್ನಿಂದ ಒಂದು 4 ಜನ ಹಿಂಗೆ ಕೇಳ್ತಾರಲ್ಲ, ಅದು ನಮಗೆ ಖುಷಿ.
ಹೌದು,
ಮಾಡ್ತಾ ಇದೆಯಾ ನಾನು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ನಾವು ಅದೇ ಬದಲಾವಣೆ, ನಾವು ಏನೇ ಕೊಡ್ಬೋದು ಏನೇ ಮಾಡ್ಬೋದು, ಬದಲಾವಣೆ ಒಬ್ಬನ ತಂದಿರ್ತೀವಲ್ಲ ಸರ್, ಅದು ನಮಗೆ ತುಂಬ ಖುಷಿ.
ಹೌದು,
4 ಜನ ಕೇಳಿದ್ರಲ್ಲ ನಮಗೆ ಪ್ರಶಸ್ತಿ ಸಂಬಂಧಪಟ್ಟಾಗಿಂತ ನೀವು ಈ ಥರ ಸೇವೆ ಮಾಡ್ತಾರೋ ನಮ್ಗೆ ಇಷ್ಟ ಕಣಪ್ಪ, ನಮಗೂ ಕರಿ ಎಲ್ಲಾರ ಹೋದ್ರಿ ಅಂತ ಹೇಳ್ತಾರಲ್ಲ ಸರ್, ಅದರಿಂದ ನಾವೆಲ್ಲೋ ಒಂದು ಸ್ವಲ್ಪ ಜನ ನಾವು ಚೇಂಜ್ ಮಾಡ್ದೋ ಅನ್ನೋ ಖುಷಿ ನಮಗಿದೆ ಸರ್.
ಹೌದು, ಹ್ಮ್ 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 ಸರ್, ಆಗಿದೆ ತಮ್ಮ ಮುಂದಿನ ಭವಿಷ್ಯದ ಸಮಾಜ ಸೇವಾ ಗುರಿಗಳು ಯಾವ್ಯಾವುದು?
ಸರ್ ಮುಂದೆ ಹೇಳ್ದಲ್ಲ ಸರ್, ನನಗೆ ಮೇನಾಗಿ ಸರ್, ಸರ್ಕಾರಿ ಸ್ಕೂಲಿಗೆ ಏನಾರ ಮಾಡಿ ಶೌಚಾಲಯಗಳು ಚೆನ್ನಾಗಿರ್ಬೇಕು. ಮೇನಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯಗಳು ಇರ್ಬೇಕು ಸರ್.
ಹ್ಮ್. ಹ್ಮ್.
ಅದಿಲ್ಲ ಅಂತಂದರೆ ಭಾರಿ ಹಿಂಸೆ ಜನಗಳು.
ಹ್ಮ್.
ಈ ಥರ ಮೂಲಭೂತ ಸೌಕರ್ಯ ಇಲ್ಲ ಅಂದರೆ ನಮ್ಮ ಸರ್ಕಾರಿ ಶಾಲೆಗಳು ಮುಂದಕ್ಕೂ ಡೆವಲಪ್ ಆಗಲ್ಲ, ಅದೇನು ಮಾಡೋಕ್ಕಾಗಲ್ಲ ಸರ್. ಅದಕ್ಕೋಸ್ಕರ ಅದೊಂದು ಡೆವಲಪ್ ಆಗಬೇಕು ಅಂತ ಒಂದು ಹೋರಾಟ ಮಾಡಬೇಕು. ಈ ಒಂದು ಏನಾರ ಒಂದು ಅರ್ಜಿಗಳು ಕೊಡಬೇಕು ಹೋಗಿ ಮಿನಿಸ್ಟ್ರುಗಳು ಹಿಡಿದು, ಸರ್ ದಯವಿಟ್ಟು ಈ ಥರ ಮಾಡಿ, ದಯವಿಟ್ಟು ಒಂದು ಸುಣ್ಣ ಬಣ್ಣಗಳು ಓಡಿಸ್ಕೊಡೋದು, ಕಟ್ಟಡಗಳನ್ನು ಮಾಡಿಸಿ, ಆ ರೀತಿ ಯೋಜನೆಗಳು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಶಾಲೆ, ಎಷ್ಟೋ ಜನ ಮಕ್ಕಳು ಶಾಲೆಗೇನೆ ಕೆಲವರು ತಂದೆ ತಾಯಿ ಇರ್ತಾರೆ, ಏನೋ ತಂದೆ ನೆಕ್ಸ್ಬಿಟ್ಟು ಸತ್ತೋಗ್ಬಿಡ್ತಾರೆ.
ಹ್ಮ್.
ಅಂಥ ಮಕ್ಕಳು ಲಾಸ್ಟ್ಗೆ ಒಂದು 7ನೇ ಕ್ಲಾಸ್ ಓದ್ತಿದ್ರೆ ಅವನು 7, 8 ಓದ್ತಿದ್ರೆ ಸ್ಕೂಲಿಗೆ ಹೋಗಲ್ಲ.
ಹ್ಮ್. ಹ್ಮ್.
ಅಂಥವ್ರಿಗೆಲ್ಲ ಫಸ್ಟು ಹೇಳೋದು ನಾವು ಇದನ್ನೇ, ಫಸ್ಟು ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಓದಿಸಿ, ಇವತ್ತು ಕಷ್ಟಪಟ್ಟು ಓದಿಸ್ಬಿಡಿ, ಮುಂದಕ್ಕೇನೋ ಅವ್ರು ಒಂದು ಒಳ್ಳೇದಾಗಿ ಅವ್ರ ಜವಾಬ್ದಾರಿ ಬೆಳೀತಾರೆ ಅನ್ನೋದು ನಮ್ಮ ಭಾವನೆ ಸರ್ ಒಂದು.
ಹ್ಮ್. ಹ್ಮ್. ಅಂದರೆ ಮುಂದಿನ ದಿನಗಳಲ್ಲಿ Kannada ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಸಾಮಾಜಿಕ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅಥವಾ ಸರ್ಕಾರೇತರ ಮಟ್ಟದಲ್ಲಿ ಅರ್ಜಿಗಳನ್ನು ಕೊಡೋ ಮುಖಾಂತರ, ಮನವಿಯನ್ನು ಸಲ್ಲಿಸೋ ಮುಖಾಂತರ ಅದಕ್ಕೆ ಬೇಕಾದಂಥ ಕ್ರಮ ಕೈಗೊಳ್ಳಬೇಕು ಅನ್ನೋದು ತಮ್ಮ ಮುಂದಿನ ಗುರಿಯಾಗಿದೆ.
ಮಾಡಿಸ್ಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸರ್, ಈ ಆಶ್ರಮ ಈ ಥರ ಬುದ್ಧಿಮಾಂದ್ಯ ಸ್ಕೂಲ್ ಮಕ್ಕಳದು ಅದು ನಡೆಸೋರು ಕೆಲವರು ಬಂಡವಾಳ ಇರೋಂಥ ಶಾಲೆಗಳು ನಡೆಸ್ತಾರೆ, ಕೆಲವು ಏನೂ ಇಲ್ಲ ಅಂತ ಮಾಡ್ದವ್ರೆ ಸರ್.
ಹ್ಮ್. ಹ್ಮ್. ಹ್ಮ್.
ಅದನ್ನು ಗೌರ್ಮೆಂಟ್ ಏನು ಮಾಡಬೇಕು, ಅಡಾಪ್ಟ್ ಮಾಡ್ಕೋಬೇಕು.
ಹ್ಮ್.
ಅದರಲ್ಲಿ ಮಾಡ್ಕೋತಾ ಇಲ್ಲ ಅದು. ಯಾಕೆಂದರೆ ಸರ್, ಮಿನಿಮಮ್ ಇಷ್ಟು ಮಕ್ಳು ಇರಬೇಕು ಅಂತ ಮಾಡ್ತಾವ್ರೆ ಅವರು. ತುಂಬ ಕಷ್ಟಪಟ್ಟು ಅವ್ರ ದುಡ್ಡು ಹಾಕಿ ಮಾಡಿ ಮಕ್ಳುಗಳಿಗೆ ಲಾಸ್ಟ್ಗೆ ಅವ್ರು ಏನು ಕಳಿಸ್ತಾರೋ ಅಲ್ಲಿ ಏನು ಮಾಡ್ತಾರೆ ಅಂದರೆ ಸರ್, ಲಾಸ್ಟ್ಗೆ ಅವ್ರು ಒಂದು ವಾಶ್ರೂಮ್ಗೆ ಹೋಯ್ದು ಬರೋದನ್ನ ಒಂದ್ಸಲ ಕಲಿಸಿ ಅವ್ರಿಗೊಂಥರ ಗುರ್ತಿಸೋಂಥ ಐಡಿಯಾ ಮಾಡಿ ಏನೋ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಮೇನಾಗಿ ನನ್ನ ಕೋರಿಕೆ ಸರ್, ಬುದ್ಧಿಮಾಂದ್ಯ ಮಕ್ಕಳು, ಹ್ಯಾಂಡಿಕ್ಯಾಪ್ಟ್ ಮಕ್ಕಳು, ಈ ಮಕ್ಕಳುಗಳಿಗೆ ಫಸ್ಟು ಗೌರ್ಮೆಂಟ್ ಏನಿದ್ರು ಅದನ್ನ ಅಡಾಪ್ಟ್ ಮಾಡ್ಕೋಬೇಕು, ಅನುದಾನ ಕೊಡಬೇಕು.
ಹ್ಮ್.
ಅದನ್ನ ಎಡೆಡ್ ಮಾಡ್ಕಂದ್ರೆ ಆ ಮಕ್ಕಳುಗಳು ನಮ್ಮಂತೆ ನಾವು ಹೆಂಗಿದ್ದೀವಿ ಸರ್, ಆ ರೀತಿ ಆ ಮಕ್ಕಳುಗಳು ಓಡಾಡ್ಬೋದು ಚೆನ್ನಾಗಿ.
ಹ್ಮ್. ಹ್ಮ್. ಹ್ಮ್.
ಮುಂದೆ ನಮಗೂ ಇದೆ, ನಮಗೇನೋ ಇದೆ, ಹಿಂಗಾಗ್ಬಿಟ್ಟು ಹ್ಯಾಂಡಿಕ್ಯಾಪ್ಟ್ ಆಗ್ಬಿಟ್ಟು ಏನೋ ಅನ್ನೋ ಭಾವನೆ ಹೊಂಟೋಗ್ಬಿಡ್ಬೇಕು ಸರ್.
ಹ್ಮ್.
ಈಗ ಸವಲತ್ತು ಕೊಟ್ಟಿದೆ, ತುಂಬ ಕೊಟ್ಟಿದೆ, ಆದರೂ ಬುದ್ಧಿಮಾಂದ್ಯ ಮಕ್ಕಳು ಶಾಲೆಗಳನ್ನ, ಪ್ರೈವೇಟ್ ಆಗಿರೋಂಥ ಶಾಲೆಗಳನ್ನ ಸರ್ಕಾರ ಏನು ಮಾಡ್ಬೇಕು ಸರ್, ಅಡಾಪ್ಟ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನಾನು ಕೇಳ್ಕೊತೀನಿ ಸರ್.
ಹ್ಮ್. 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 ತಮ್ಮ ಮುಂದಿನ ಎಲ್ಲ ಸಮಾಜ ಸೇವಾ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಖಂಡಿತ ಸರ್, ನಮ್ಮನ್ನು ಕರೆದು ನೀವು ಈಗೇನು ನಾಲ್ಕು ಮಾತಾಡಿಸಿ ನಮಗೆ ಏನೋ ನಮ್ಮನ್ನು ಈಚೆ ತರ್ತಾರಂತ Janadhwani ನಿಮಗೆ ಸರ್ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್ ನಾನು.
ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೆ ಸರ್. ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ ತಾಲೂಕಿನ ಜನತೆಗಾಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ಯುವ ಪೀಳಿಗೆಗೆ ತಾವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಹೇಳಿ ಸರ್. ಸರ್, ನಮ್ಮ H D Kote ಅಂದರೆ ಪ್ರತಿಯೊಬ್ಬರು ಹುಡುಗರು ಪ್ರತಿಯೊಬ್ಬರದ್ದು ಒಂದೊಂದು ಕಲೆ ಪ್ರತಿಭೆ ಇರೋಂಥ ನಮ್ಮ ಕೋಟೆ ಅಂತಂದರೆ ನಮ್ಮದು ನಮ್ಮ ಗಡಿನಾಡು.
ಹ್ಮ್. ಹ್ಮ್.
ಆದ್ದರಿಂದ ನಮ್ಮ ಯುವ ಪೀಳಿಗೆಗಳು ನಮ್ಮ ಕೋಟೆ ತಾಲೂಕೆಲ್ಲ ತುಂಬ ನಮ್ಮ ಹುಡುಗರುಗಳು ಏನಿದೆ ಸರ್, ಎಲ್ಲೆಲ್ಲಿ ನೋಡಿದ್ದೀನಿ ತುಂಬ ಎಲ್ಲ ಒಳ್ಳೆ ಹುಡುಗರುಗಳು, ಒಳ್ಳೆ ಎಲ್ಲ ಕಡೆ ಯಾವ್ರಪ್ಪ ಕೋಟೆ ಅಂದ್ರೆ ನಮ್ಗೆ ಭಾರಿ ಖುಷಿ ಆಯ್ತದೆ. ಏ ನಮ್ಮ ತಾಲೂಕರು ಬಿಡು, ನಮ್ಮ ಹುಡುಗರು ಅಂತ.
ಹ್ಮ್.
ಹುಡುಗರಿಗೆ ಹೇಳೋದು ಒಂದೇ, ಚೆನ್ನಾಗಿ ಓದಿ, ಚೆನ್ನಾಗಿ ಓದ್ಬಿಟ್ಟು ನೀವು ಒಳ್ಳೊಳ್ಳೆ IAS KAS ಅಂತ ಕನಸಿದ್ರೆ ಆಗಿ ಅನ್ನೋದೇ ನಾನು ಹೇಳ್ತೀನಿ ಸರ್.
ಹ್ಮ್.
ಸಮಾಜ ಸೇವೆನೂ ಮಾಡಿ ಅಂತ ನಾನು ಹೇಳ್ತೀನಿ ಸರ್.
ಅಂದರೆ ನಾವು ಸ್ವತಃ ಅಭಿವೃದ್ಧಿ ಹೊಂದೋದ್ರ ಜೊತೆಗೆ ಸಮುದಾಯಕ್ಕೆ ನಮ್ಮದೇ ಆದ ಕೊಡುಗೆಯನ್ನು ಕೊಡಬೇಕಾದ್ದು ಪ್ರತಿಯೊಬ್ಬ ಯುವ ಪೀಳಿಗೆಯ ಕರ್ತವ್ಯ.
ಹೌದು, ಖಂಡಿತ ಸರ್, ಖಂಡಿತ.
ಆ ಕರ್ತವ್ಯನ ಪ್ರತಿಯೊಬ್ಬರು ಮರಿದೇನೆ ಮಾಡಬೇಕು ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದು.
ಉತ್ತಮವಾದ ಸಲಹೆಯನ್ನು ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ ಸರ್. ಸರ್, ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಪ್ರೇರಣೆಯಂತೆ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತಾವು ತೊಡಗಿಸ್ಕೊಳ್ತಾ ಅಂಗವಿಕಲ ಮತ್ತು ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗಳಿಗೆ ತಮ್ಮದೇ ಆದಂಥ ಒಂದು ಸಮಾಜ ಸೇವಾ ಕಾರ್ಯಗಳ ಮುಖಾಂತರ ಒಂದಷ್ಟು ಸೌಲಭ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ತಾವು ಒದಗಿಸ್ತಾ ಬರ್ತಿರೋದಾಗಿರ್ಬೋದು, ನಿರಾಶ್ರಿತ ಆಶ್ರಮಗಳಿಗೆ ನಿರ್ಗತಿಕರನ್ನ ಸೇರಿಸೋದಾಗಿರ್ಬೋದು, ಜೊತೆಗೆ Kannada ಸರ್ಕಾರಿ ಶಾಲೆ ಹಾಗೂ ಮಕ್ಕಳ ಅಭಿವೃದ್ಧಿಗೆ ಅಗತ್ಯ ಪೂರಕಗಳನ್ನು ಪೂರೈಸೋದು ಬರ್ತಾ ಕುರಿತು ಆಗಿರ್ಬೋದು, ವಿವಿಧ ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಯುವ ವಿಕಾಸ ಪ್ರಶಸ್ತಿ ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ತಾವು ಭಾಜನರಾದ ಅನುಭವ ಆಗಿರ್ಬೋದು, ತಮ್ಮ ಮುಂದಿನ ಸಾಮಾಜಿಕ ಸೇವಾ ಕಾರ್ಯಗಳ ಗುರಿ ಉದ್ದೇಶಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಸ್ಫೂರ್ತಿದಾಯಕ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಯುವ ಪೀಳಿಗೆಗೆ ತಾವು ತಿಳಿಸ್ಕೊಟ್ಟಿದ್ದಕ್ಕೆ, ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಸರ್.
ಹೌದು ಸರ್. ನಮಸ್ಕಾರ ಸರ್, ನಿಮಗೂ ಸಹ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ನಮ್ಮಂಥವ್ರು ಕರೆಸಿ ನಮಗೊಂದು ಇಲ್ಲಿ ಹೇಳಿ ಒಂದು ತುಂಬ ಖುಷಿ ಆಯ್ತಿದೆ. ನಮ್ಮಂಥ ಪ್ರತಿಭೆಗಳು ಇನ್ನೂ ಎಷ್ಟು ಜನ ಬರಲಿ ಸರ್, ಬಂದು ನಿಮ್ಮ Janadhwani ಮುಖಾಂತರ ಸಮಾಜ ಸೇವೆ ಮಾಡಲಿ, ಅವರು ಈ ಸೀಟಲ್ಲಿ ಕೂತ್ಕೊಂಡು ಮಾತಾಡಲಿ ಅಂತ ಹೇಳ್ತೀನಿ ಸರ್.
ಸರ್, ತಮ್ಮ ಮುಖಾಂತರ ಇನ್ನೊಂದಷ್ಟು ಸಮಾಜ ಸೇವಾ ಕಾರ್ಯಗಳು ನಮ್ಮ ತಾಲೂಕಿನಲ್ಲಿ ಜರುಗಲಿ, ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ, ಈ ಕ್ಷೇತ್ರದಲ್ಲಿ ತಮಗೆ ಮತ್ತಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
Thanks sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಸಮುದಾಯದಲ್ಲಿ ತಮ್ಮದೇ ಆದ ಬದಲಾವಣೆಯನ್ನು ತರುವ ಮುಖಾಂತರ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಾ ಬರ್ತಿರುವ ತಾಲೂಕಿನ ಯುವ ಸಮಾಜ ಸೇವಕರಾದ H D Kote ತಾಲೂಕಿನ ಹೊಮ್ಮರಗಳ್ಳಿ ಗ್ರಾಮದ ಶ್ರೀ ಪ್ರದೀಪ್ ಕೃಷ್ಣೇಗೌಡರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.